Hi friends, welcome back to my channel. ಇವತ್ತು ಯಾವುದೇ ವ್ಲಾಗ್ ಬರ್ತಾ ಇಲ್ಲ, ಒಂದು ವಿಷಯದ ಬಗ್ಗೆ ಮಾತಾಡುವ ಅಂತ ಹೇಳಿ ನಾನು ಇವತ್ತು ಕೂತ್ಕೊಂಡಿದ್ದೀನಿ. ಸೊ ಏನಂದ್ರೆ ಯಾವುದೇ ಕಂಟೆಂಟ್ ಇಲ್ದಿರೋ ವ್ಲಾಗ್ ಮಾಡಕ್ ನನಗೂ ಇಷ್ಟ ಇಲ್ಲ, ಬಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ನಾವು ಒಂದು ವಿಡಿಯೋ ಹಾಕಿದಾಗ ಓ ಇದು ಒಂದು ಚೆನ್ನಾಗಿದೆ, ನನ್ನ ವ್ಯೂವರ್ಸ್ಗೆ ಇದು ಇಷ್ಟ ಆಗುತ್ತೆ ಅಂತ ಹೇಳಿ. ನನಗೆ ಅದೇನೋ ಕಂಟೆಂಟ್ ಇಲ್ದಿರೋ ವಿಡಿಯೋ ಹಾಕಿದ್ರೆ ಮನ್ಸಿಗೆ ಸಮಾಧಾನನೇ ಇಲ್ಲಲ್ಲ, ಆ ವಿಡಿಯೋಗೆ ಏನು ಹಾಕಿಲ್ಲ ಅಂತ ಹಾಕ್ಬೇಕಷ್ಟೇ, ಬಿಟ್ರೆ ಇರಲ್ಲ. ಆಲ್ಮೋಸ್ಟ್ ಸ್ವಲ್ಪ ಜನ ನಾನು ವ್ಲಾಗಿಗೆ ವೆಯ್ಟ್ ಮಾಡ್ತಾರೆ, ಗೊತ್ತುಂಟು. ನಾಳೆ ವ್ಲಾಗ್ ಬರುತ್ತೆ. ಇವತ್ತೊಂದು ಇನ್ಫಾರ್ಮೇಶನ್ ವಿಡಿಯೋನ ನಾನು ಹಾಕ್ತಾ ಇದ್ದೀನಿ. ಸೊ ಇದು ಹೊಸದಾಗಿ ಯಾರಾದ್ರೂ ಯೂಟ್ಯೂಬ್ ಮಾಡೋರಿಗೆ ಒಂದು ಹೆಲ್ಪ್ ಆಗ್ಬೋದು. ಹಾಗೆ ನನ್ನ ಕೋ ಯೂಟ್ಯೂಬರ್ಸ್ ಯಾರಾದ್ರೂ ಇದ್ದಾರೆ ಅವರಿಗೆಲ್ಲ ತುಂಬಾ ಹೆಲ್ಪ್ ಆಗ್ಬೋದು. ಅದಕ್ಕೋಸ್ಕರ ಇದೊಂದು ಇನ್ಫಾರ್ಮೇಶನ್ ವಿಡಿಯೋ ಆಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಗೆ ಏನಾದ್ರೂ ಇದರಿಂದ ನಿಮ್ಗೆ ಇನ್ಫಾರ್ಮೇಶನ್ ಸಿಕ್ಕಿದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆ ನಾನು ವ್ಲಾಗನ್ನ ಹಾಕ್ತೀನಿ. ಆಲ್ಮೋಸ್ಟ್ ನನ್ನ ವ್ಲಾಗನ್ನ ಇಷ್ಟಪಡ್ತಾರೆ ಎಲ್ಲರೂ. ಸೊ ವ್ಲಾಗ್ ಹಾಕ್ತಿರೋ ದಿವಸದಲ್ಲಿ ಕೆಲವೊಂದು ಇನ್ಫಾರ್ಮೇಶನ್ ವಿಡಿಯೋನು ಮಾಡ್ತೀನಿ. ಸ್ವಲ್ಪ ವೆರೈಟಿಯಾಗಿ ತಕೊಂಡು ಹೋಗೋಣ ನಮ್ಮ ಚಾನಲ್ ಅನ್ನ. ಹಾಗೆ ನನ್ನ ಚಾನಲ್ ನೇಮ್ ಕೂಡ ಚೇಂಜ್ ಮಾಡಬೇಕು ಅಂತ ಇದ್ದೀನಿ. ಯಾಕೋ ನನ್ನ ಹೆಸರಿನ ಚಾನಲ್ ಯಾಕೋ ಗ್ರೋ ಆಗ್ತಿಲ್ಲ. ನಾನು ತುಂಬಾ ಸೈಕಲ್ ಹೊಡಿತಾ ಇದ್ದೀನಿ ತ್ರೀ ಫೋರ್ ಇಯರ್ಸ್ ಇಂದ, ಆದ್ರೆ ಹೋಗ್ತಾ ಇದೆ, ಎಷ್ಟೋ ಆಮೆ ನಡಿಗೆಯಲ್ಲಿ ಹೋಗ್ತಾ ಇದೆ. ಸೊ ಸ್ವಲ್ಪ ಚಾನಲ್ ನೇಮ್ ಚೇಂಜ್ ಮಾಡಿದ್ರೆ ಸ್ವಲ್ಪ ಸರಿ ಹೋಗ್ಬೋದು ಅಂತ ಅನ್ಕೊಂಡಿದೀನಿ. ನಿಮ್ಮ ಹತ್ರನೂ ಕೇಳಿದ್ದೆ ನಾನು, ಸ್ವಲ್ಪ ಜನರು ಹೇಳಿದ್ರು, ಮೆಸೇಜ್ ಮಾಡಿದ್ರು, ಈ ತರ ಚಾನಲ್ ನೇಮ್ ಇಡಿ, ಇಲ್ಲ ನಿಮ್ದು ಚಾನಲ್ ನೇಮೇ ಚೆನ್ನಾಗಿದೆ ಅದೇ ಇಡಿ ಅಂತ. ನಂಗೆ ಯಾಕೋ ನನ್ನ ನೇಮಲ್ಲಿ ಅದು ವರ್ಕೌಟ್ ಆಗ್ತಿಲ್ಲ ಅಂತ ಅನಿಸ್ತಾ ಇದೆ. ಸೊ ಚಾನಲ್ ನೇಮ್ ಚೇಂಜ್ ಮಾಡ್ಲೇಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡುವ, ನನ್ನ ಹೆಸರು ಬಿಟ್ಟು ಬೇರೆ ಏನಾದ್ರು ಕೊಟ್ಟು ನೋಡೋಣ, ಅವಾಗಾದ್ರೂ ಸ್ವಲ್ಪ ಗ್ರೋ ಆಗುತ್ತಾ, ಜಾಸ್ತಿ ಗ್ರೋ ಆಗುತ್ತಾ ನೋಡೋಣ ಅಂತ ಅನ್ಕೊಂಡಿದ್ದೀನಿ. ಚೇಂಜ್ ಮಾಡ್ತೀನಿ. ಚೇಂಜ್ ಮಾಡೋಕ್ಕಿಂತ ಮುಂಚೆ ನಾನು ಫೈನಲ್ ಮಾಡಿ ನಿಮ್ಗೂ ಹೇಳ್ತೀನಿ, ಕಮ್ಯುನಿಟಿಯಲ್ಲಿ ಈ ತರ ಹೆಸರಿಡ್ಬೇಕಂತ ಇದ್ದೀನಿ, ನಿಮ್ಗೆ ಇಷ್ಟ ಆಗ್ಬೋದಾ ಅಂತ ಹೇಳಿ. ಓಕೆ, ಹಾಗೆ ಇವತ್ತಿನ ವಿಷಯ ಅಂತ ಹೇಳಿದ್ರೆ, ನಾವು ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕುವಾಗ ನಂಗೆ ತುಂಬಾ ಸಲ ಇದು ಒಂದು ಎರಡು ಸಲ ಎಕ್ಸ್ಪೀರಿಯನ್ಸ್, ತುಂಬಾ ಸಲ ಏನಾಗಿಲ್ಲ, ಒಂದ್ ಎರಡು ಸಲ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಆಲ್ಮೋಸ್ಟ್ ಆಗಿ ನೋಡಿ ನನ್ನ ವ್ಲಾಗ್ ಅಲ್ಲಿ ಏನಿರುತ್ತಂದ್ರೆ ಒಂದೇನಾದ್ರು ರೆಸಿಪಿ ಇರ್ಬೋದು, ಅಥವಾ ನನ್ನ ಮಗಳದ್ದು ಜಾಸ್ತಿ ಏನಾದ್ರು ವಿಷಯ ಇರುತ್ತೆ, ಆ ತರ ವಿಡಿಯೋಸ್ ಮಾಡಿ ನನ್ನ ನನ್ನ ಮಗಳು ನಂದು ಇಬ್ಬರದ್ದೇ ಬರುತ್ತೆ. ಈಗ ನಮ್ಮ ಫ್ಯಾಮಿಲಿ ಏನಾದ್ರು ಆಚೆ ಈಚೆ ಹೋದಾಗ ಫ್ಯಾಮಿಲಿ ಮೆಂಬರ್ಸ್ ವ್ಲಾಗ್ ಅಲ್ಲಿ ಬರುತ್ತೆ. ಹಾಗಾಗಿ ಜಾಸ್ತಿ ನನ್ ನಾನು ಮತ್ತೆ ಪ್ರಾಗ್ಯಲ್ಲಿರುವಾಗ ಪ್ರಾಗ್ಯದ ವಿಷಯ ಬರುತ್ತೆ, ಇಲ್ಲ ನನ್ನ ವಿಷಯ ಬರುತ್ತೆ. ಸೊ ಹಾಗಾಗಿ ಮಕ್ಳದ್ ವಿಡಿಯೋ ಹಾಕುವಾಗ ನಾವೆಷ್ಟು ಕೇರ್ಫುಲ್ ಆಗಿರ್ಬೇಕು ಅಂತ ಅದ್ರ ಬಗ್ಗೆ ನನಗೆ ಎರಡು ಸಲ ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ಅದ್ರ ಬಗ್ಗೆ ನಾನಿವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬಾ ಜನ ವಿಡಿಯೋಸ್ ಅಲ್ಲಿ ಮಕ್ಕಳನ್ನೆಲ್ಲ ತೋರಿಸ್ಬೋದು, ಸೊ ಹಾಗಾಗಿ ಅವರಿಗೂ ಹೆಲ್ಪ್ ಆಗ್ಬೋದು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೂ ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ಮೇಲೆ ನೀವು ಈ ತಪ್ಪಾಗದೇ ಇರೋ ಹಾಗೆ ನೋಡ್ಕೊಳಕ್ಕಾಗತ್ತೆ.
ಹಾಗೆ ಯೂಟ್ಯೂಬಲ್ಲಿ ತುಂಬಾ ಕಮ್ಯುನಿಟಿ ಗೈಡ್ಲೈನ್ಸ್ಗಳಿರ್ತದೆ, ನೀವು ಈ ತರ ವಿಡಿಯೋ ಹಾಕ್ಬಾರ್ದು, ಈ ತರ ಹಾಕ್ಬಾರ್ದು, ತುಂಬಾನೇ ರಿಸ್ಟ್ರಿಕ್ಷನ್ ಇರುತ್ತೆ. ಅನ್ಕೊಂಡಿರ್ಬೋದು ನೀವು ಈಸಿಯಾಗಿ ಒಂದು ವಿಡಿಯೋ ಮಾಡಿ ಹಾಕ್ಬಿಡ್ಬೋದು ಅಥವಾ ಇನ್ನೊಬ್ರು ವಿಡಿಯೋ ತಗೊಬಂದು ನೀವು ಹಾಕ್ಬಿಡ್ಬೋದು ಅಂತ ಅನ್ಕೋಬಹುದು. ಬಟ್ ಆ ತರ ಇಲ್ಲ. ಯೂಟ್ಯೂಬಲ್ಲಿ ತುಂಬಾ ರಿಸ್ಟ್ರಿಕ್ಷನ್ ಇದೆ. ನೀವು ಈ ತರಾನೇ ವಿಡಿಯೋ ಮಾಡಬೇಕು, ಮೆಸೇಜ್ ಮಾಡುವಾಗ ಹೀಗೆ ಮಾಡಬೇಕು, ಮತ್ತೆ ಬೇರೆ ಬೇರೆ ಕೆಟ್ಟ ಕೆಟ್ಟ ಪದಗಳನ್ನ ಯೂಸ್ ಮಾಡಬಾರ್ದು, ಹಾಗೆ ಕೆಟ್ಟದಾಗಿ ಮೆಸೇಜ್ ಮಾಡಬಾರ್ದು, ಕೆಟ್ಟ ವರ್ಡಲ್ಲಿ ಬೈಬಾರ್ದು. ಮತ್ತೆ ತುಂಬಾನೇ ವಿಷಯಗಳು ಯೂಟ್ಯೂಬಲ್ಲಿ ರಿಸ್ಟ್ರಿಕ್ಷನ್ ಇದೆ. ಹಾಗೆ ನೀವು ಇನ್ನೊಬ್ಬರ ಕಂಟೆಂಟ್ ಇರೋ ವಿಡಿಯೋನ ತೆಗೆ ಬಂದು ನೀವು ಹಾಕ್ಬಾರ್ದು, ಅಥವಾ ಗೂಗಲಲ್ಲಿ ಸಿಗುವಂತ ಫೋಟೋಸ್ನೆಲ್ಲ ತೆಗ್ದ್ಬಿಟ್ಟು ನೀವು ತಮ್ನೇಲಲ್ಲಿ ಹಾಕ್ಬಾರ್ದು. ಅದರಿಂದನೂ ನಿಮ್ಮ ಚಾನಲ್ಗೆ ಎಫೆಕ್ಟ್ ಆಗುತ್ತೆ, ಕಮ್ಯುನಿಟಿ ಸ್ಟ್ರೈಕ್ ಬರುತ್ತೆ, ಹಾಗೆ ನಿಮ್ಮ ಚಾನಲ್ ಹೇಳ್ದೆ ಕೇಳ್ದೆ ರಿಮೂವ್ ಮಾಡಿಬಿಡ್ಬೋದು, ಈ ತರನು ಆಗುತ್ತೆ. ಸೊ ತುಂಬಾನೇ ರಿಸ್ಟ್ರಿಕ್ಷನ್ ಇದೆ ಯೂಟ್ಯೂಬ್ ಅಲ್ಲಿ. ಹಾಗೆ ಸೇಫ್ ಆಗಿ ನೀವು ವಿಡಿಯೋ ಮಾಡ್ಕೊಂಡು ಹೋಗ್ಬೇಕಂದ್ರೆ ನಿಮ್ದೇ ರೀತಿಯಲ್ಲಿ ನಿಮ್ದೇ ರೀತಿಯಲ್ಲಿ ನಿಮ್ದೇ ಕಂಟೆಂಟು, ನಿಮ್ದೇ ಓನ್ ಏನು ಥಾಟ್ಸ್ ಏನಿದೆ ಅದರಲ್ಲಿ ವಿಡಿಯೋ ಮಾಡಿದ್ರೆ ನಿಮ್ಗೇನೂ ತೊಂದರೆ ಇಲ್ಲ. ನಿಮ್ಮ ಸುತ್ತಮುತ್ತಲು ಏನ್ ನಡೀತದೆ, ನಿಮ್ಮನೆ ವ್ಲಾಗ್ ಆದ್ರೆ ನಮ್ಮ ಫ್ಯಾಮಿಲಿ ಅಥವಾ ಏನಾದರೂ ಸೆಲೆಬ್ರೇಷನ್ ಇದು ಎಲ್ಲ ಹಾಕ್ತಿವಿ, ಇದರಿಂದ ಏನೂ ತೊಂದರೆ ಆಗಲ್ಲ. ಇನ್ನೊಬ್ಬರ ವಿಡಿಯೋನ ನೀವು ತಗೊಂಡು ಹಾಕಿದ್ರೆ ನಿಜವಾಗ್ಲೂ ಅದು ಕಾಪಿರೈಟ್ ಸ್ಟ್ರೈಕ್ ಆದ್ರೂ ಬರ್ಬೋದು, ಕಾಪಿರೈಟ್ ಕ್ಲೈಮ್ ಆದ್ರೂ ಬರ್ಬೋದು. ಹಾಗೆ ಸಾಂಗ್ ಸಾಂಗ್ ತಗೊಂಡ್ರು ಅಷ್ಟೇ ನಿಮ್ಗೆ ಕಾಪಿರೈಟ್ ಕ್ಲೈಮ್ ಬರುತ್ತೆ. ಅದರಲ್ಲಿ ಕೂಡ ಆ ಕ್ಲೈಮ್ ಬಂತಂದ್ರೆ ನಿಮ್ಗೆ ಅದರಲ್ಲಿ ಏನಾದ್ರೂ ಅರ್ನ್ ಆಗ್ತಾ ಇದ್ರೆ ಅದು ಕೂಡ ಸಿಗುದಿಲ್ಲ. ಅದು ಯಾರೇ ಅದ ಸಾಂಗ್ ಅಥವಾ ಯಾವ್ದೋ ಮ್ಯೂಸಿಕ್ ಯಾರು ಮಾಡಿರ್ತಾರೆ ಅವ್ರಿಗೆ ಹೋಗುತ್ತೆ ಅರ್ನಿಂಗ್ಸ್. ಹಾಗಾಗಿ ಅದು ಏನು ನಮ್ ಬೆನಿಫಿಟ್ ಇರಲ್ಲ. ಸೊ ಇಷ್ಟೊಂದು ರಿಸ್ಟ್ರಿಕ್ಷನ್ ಇದೆ ಯೂಟ್ಯೂಬ್ ಅಲ್ಲಿ. ಅದ್ರ ಜೊತೆಗೆ ನೀವು ಮಕ್ಕಳು ಯಾವ್ದಾದ್ರು ಚಿಕ್ಕ ಚಿಕ್ಕ ಮಕ್ಳಿದ್ರೆ ನೀವು ಆ ಥರ ವಿಡಿಯೋ ಮಾಡ್ತೀನಿ ಅಂದ್ರೆ, ನನಗೆ ಎರಡು ಸತಿ ಆಗಿರೋ ಎಕ್ಸ್ಪೀರಿಯನ್ಸ್ ಏನಂದ್ರೆ, ನೀವು ಮಕ್ಕಳು ವಿಡಿಯೋ ಮಾಡುವಾಗ ಅವರಿಗೆ ಕೆಲವೊಂದ್ಸಲ ಚಿಕ್ಕ ಮಕ್ಳಿರುವಾಗ ನಾವು ಒಂದ್ ಚಡ್ಡಿ ಒಂದು ಹಾಕ್ಬಿಟ್ಟಿರ್ತೀವಿ, ಬಟ್ಟೆನೆ ಹಾಕದೆ ವಿಡಿಯೋ ಮಾಡ್ತೀವಿ. ಆ ತರ ವಿಡಿಯೋಗಳನ್ನ ಯಾವತ್ತೂ ಮಾಡಕ್ ಹೋಗ್ಬೇಡಿ. ಮಕ್ಕಳು ನೀರಲ್ಲಿ ಆಟ ಆಡುವಾಗ ಅದ್ರ ಬಟ್ಟೆ ಹಾಕೇ ಇರಲ್ಲ ಅನ್ಕೊಂತೀನಿ, ಒಂದ್ ಚಡ್ಡಿ ಒಂದ್ ಹಾಕೊಂಡಿರ್ತವೆ. ಆ ತರ ವಿಡಿಯೋಗಳನ್ನ ಮಾಡಕ್ ಹೋಗ್ಬೇಡಿ. ಆವಾಗ ನಿಮ್ಮ ವಿಡಿಯೋ ಯೂಟ್ಯೂಬರು ಆಟೋಮೆಟಿಕ್ಲಿ ಅದನ್ನ ರಿಮೂವ್ ಮಾಡ್ಬಿಡ್ತಾರೆ. ಮಕ್ಕಳಿಗೆ ನೀವು ಮಕ್ಕಳನ್ನ ನಿಮ್ಮ ವಿಡಿಯೋದಲ್ಲಿ ತೋರಿಸ್ತೀನಿ ಅಂದ್ರೆ ಮಕ್ಳಿಗೆ ಸ್ವಲ್ಪ ಕ್ಲೀನ್ ಆಗಿ ಬಟ್ಟೆ ಎಲ್ಲ ಹಾಕ್ಬಿಟ್ಟು ವಿಡಿಯೋಸ್ ಮಾಡಿ. ಇದು ನಂಗೆ ಎರಡು ಸಲ ಆಗಿತ್ತು. ಒಂದ್ಸಲ ನನ್ನ ಹಸ್ಬೆಂಡ್ ಅಕ್ಕನ ಮನೆಗೆ ಹೋದಾಗ ಮಕ್ಕಳು ನೀರಲ್ಲಿ ಆಟ ಆಡ್ತಾ ಇದ್ರು. ಸೊ ಪ್ರಾಗ್ಯಾನಿಗೆ ಅವಳು ಶರ್ಟ್ ಏನು ಹಾಕಿರ್ಲಿಲ್ಲ, ಜಸ್ಟ್ ಒಂದ್ ಚಡ್ಡಿ ಹಾಕೊಂಡು ಮಕ್ಳು ಆಟ ಆಡ್ತಿದ್ವು. ಸೊ ಅದನ್ನ ವಿಡಿ ವಿಡಿಯೋ ಫಸ್ಟ್ ಮಾಡಿದಾಗ ನನ್ನ ವಿಡಿಯೋ ರಿಮೂವ್ ಆಗಿತ್ತು. ನಂಗೆ ಏನಂತ ಅದು ನಾನು ತುಂಬಾ ಕ ಒಂದು ವಿಡಿಯೋ ಮಾಡ್ಬೇಕು ಗೊತ್ತಲ್ಲ, ವಿಡಿಯೋ ಮಾಡಿ ಒಂದು ಎಡಿಟಿಂಗ್ ಮಾಡೋಕ್ಕೆ ಒಂದು ಎರಡು ಮೂರು ಗಂಟೆ ತಗೊಳುತ್ತೆ. ಅಷ್ಟೆಲ್ಲ ಮಾಡಿ ಹಾಕಿದಾಗ ವಿಡಿಯೋ ಆಟೋಮೆಟಿಕ್ಲಿ ರಿಮೂವ್ ಆಗಿಬಿಟ್ಟಿತ್ತು ನನ್ನ ವಿಡಿಯೋ. ನಂಗೆ ಏನಕ್ಕಂತಾನೆ ಗೊತ್ತಾಗ್ಲಿಲ್ಲ.
ಆಮೇಲೆ ನನಗೆ ಗೊತ್ತಾಯ್ತು, ಅದೇ ನಾನು ಯಾವಾಗ ಮಕ್ಕಳು ನೀರಲ್ಲಿ ಆಟ ಆಡೋದಿದೆಯಾ ಅದನ್ನೆಲ್ಲ ಡಿಲೀಟ್ ಮಾಡಿ ಮತ್ತೆ ನಾನು ಅದನ್ನ ಎಡಿಟಿಂಗ್ ಮಾಡಿ ಮತ್ತೆ ಹಾಕಿದೆ. ಅವಾಗ ಏನು ತೊಂದರೆ ಆಗಲಿಲ್ಲ. ಅವಾಗ ನಾನು ಅನ್ಕೊಂಡೆ ಈ ಥರ ಮಕ್ಕಳಿಗೆ ಬಟ್ಟೆ ಎಲ್ಲ ಇಲ್ಲದೆ ಇರೋ ವಿಡಿಯೋಸ್ಗಳನ್ನ ಹಾಕಬಾರ್ದು, ಅವಾಗ ಅದು ನಾವು ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸಿಗೆ ವಿರುದ್ಧವಾಗಿರೋದು, ಅದನ್ನ ಅವರು ಆಟೋಮೆಟಿಕ್ಲಿ ಅವರೇ ತೆಗೆದು ಬಿಡ್ತಾರೆ. ನಮ್ಮ ಹತ್ರ ಹೇಳಿಕೆ ಕೇಳಿಕೆ ಏನು ಮಾಡಲ್ಲ ಅವರು, ಮೇಲ್ ಮಾ ಮೇಲ್ ಮಾಡ್ತಾರೆ, ರಿಮೂವ್ ಮಾಡಿ ಮೇಲ್ ಮಾಡೇ ಮಾಡ್ತಾರೆ. ಯೂಟ್ಯೂಬಲ್ಲಿ ಏನೇ ಒಂದು ತಪ್ಪು ಮಾಡಿದ್ರು ಮೇಲ್ ಬಂದೇ ಬರುತ್ತೆ, ನೀವು ಇದೇ ಥರ ಮಾಡಿದ್ದಕ್ಕೆ ಈ ಥರ ಆಯಿತು ಅನ್ನೋದು. ಸೊ ಜಾಸ್ತಿ ನಾವು ಅದನ್ನೇ ಮಾಡ್ತಾ ಹೋದ್ರೆ ನಮ್ಮ ಚಾನಲ್ ಕೂಡ ಡಿಲೀಟ್ ಮಾಡ್ಬೋದು ಸಾಧ್ಯತೆ ಇರುತ್ತೆ ಯೂಟ್ಯೂಬಲ್ಲಿ. ಅದರಲ್ಲಿ ನೀವು ಎಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ ನಿಮ್ಗೆ ಅದೆಲ್ಲ ಅವ್ರು ನೋಡೋದೇ ಇಲ್ಲ, ರಿಮೂವ್ ಮಾಡಿ ತೆಗ್ದಾಕ್ಬಿಡ್ತಾರೆ. ಹಾಗೆ ಫಸ್ಟ್ ಟೈಮ್ ಅದಾಯ್ತಾ. ಆಮೇಲೆ ನಾನು ತುಂಬ ಕೇರ್ಫುಲ್ ಆಗಿ ವಿಡಿಯೋ ಮಾಡ್ತಿದ್ದೆ. ನಂಗೆ ಯಾವಾಗಲೂ ಒಂದು ಭಯ ಭಯ ಇರೋದು, ನಮ್ಮ ಮಕ್ಕಳನ್ನೇ ಜಾಸ್ತಿ ತೋರಿಸೋದ್ರಿಂದ ನನ್ನ ವಿಡಿಯೋದಲ್ಲಿ, ಅದು ನಂದು ನನ್ನ ಮಗಳದ್ದು ಇರುತ್ತಲ್ಲ, ತುಂಬ ನನಗೆ ಕೇರ್ಫುಲ್ ಆಗಿ ನಾನು ವಿಡಿಯೋ ಮಾಡ್ತೀನಿ. ಹಾಗಾಗಿ ಒಂದು ಭಯ ಇದ್ದೇ ಇರುತ್ತೆ. ಮತ್ತೆ ಬೇರೆ ಅಂದರೆ ನಾನು ನನ್ನ ಮಗಳು ಇಬ್ಬರೇ ಇರೋದು, ಅವಳದ್ದೇ ತೋರಿಸ್ಬೇಕು ಇಲ್ಲ ನಂದೇ ತೋರಿಸ್ಕೋಬೇಕು. ವ್ಲಾಗ್ ಅಂದಾಗ ಅವಳು ಬರ್ತಾಳೆ, ನಾನು ಬರ್ತೀನಿ, ಹಾಗಾಗುತ್ತೆ. ಆಮೇಲೆ ನೆಕ್ಸ್ಟ್ ಟೈಮ್ ನಾನು ಲಾಸ್ಟ್ ತುಂಬ ಕೇರ್ಫುಲ್ಲಾಗಿ ವಿಡಿಯೋ ಮಾಡ್ತೀನಿ. ಆದ್ರೂ ಲಾಸ್ಟ್ ಟೈಮ್ ನಾನು ಮಕ್ಕಳು ಹೊಳೆಯಲ್ಲೆಲ್ಲ ಆಟ ಆಡಿದ್ವು, ಅವಾಗ ಕೂಡ ಸೇಮ್ ಸಿಚುವೇಶನ್ ಹಾಗೆ ಇತ್ತು. ಸೊ ಅವಾಗಲೂ ಯೂಟ್ಯೂಬಲ್ಲಿ ನಂಗೆ ಆಗಲ್ಲ ಅಂದ್ಕೊಂಡು ನಾನು ಹಾಕಿದೆ. ಬಟ್ ನೆಕ್ಸ್ಟ್ ಸೆಕೆಂಡಲ್ಲಿ ಅದು ಯೂಟ್ಯೂಬಿಂದ ರಿಮೂವ್ ಆಗೋಯ್ತು ಆ ವಿಡಿಯೋ. ಅವಾಗಲೂ ಸಹ ಆ ಥರ ಪಾರ್ಟ್ ಏನಿದೆ ಮಕ್ಳು ಆಟ ಆಡ್ತಿರೋದು ನೀರಲ್ಲಿ, ಅದನ್ನೇ ತೆಗ್ದ್ಬಿಟ್ಟು ನಾನು ಮತ್ತೆ ಎಡಿಟಿಂಗ್ ಮಾಡಿ ಮತ್ತೆ ಹಾಕಿದೆ. ಮಕ್ಕಳು ಆಟ ಆಡೋ ತೊಂದರೆ ಇಲ್ಲ, ಮಕ್ಕಳಿಗೆ ಬಟ್ಟೆ ಎಲ್ಲ ಇಲ್ದಿರೋದು ವಿಡಿಯೋಗಳನ್ನ ಹಾಕಬಾರ್ದು, ಅದು ಆಟೋಮೆಟಿಕ್ಲಿ ಯೂಟ್ಯೂಬಲ್ಲಿ ರಿಮೂವ್ ಮಾಡ್ತಾರೆ. ಹಾಗೆ ಒಂದು ಮೇಲ್ ಕೂಡ ಮಾಡ್ತಾರೆ. ಸೊ ಸೆಕೆಂಡ್ ಟೈಮ್ ಹಾಗಾಯ್ತು. ಇನ್ನು ನಾನು ಆ ಥರ ವಿಡಿಯೋನ ಮಾಡಕ್ ಹೋಗಲ್ಲ, ಯಾಕಂದ್ರೆ ಎರಡು ಸಲ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಗೊತ್ತಾಯ್ತು ನನಗೆ ಇದೇ ತಪ್ಪಾಗ್ತಿದೆ, ಇಲ್ಲೇ ತಪ್ಪು ಆಗ್ತಾ ಇದೆ ಅನ್ನೋದು. ನೆಕ್ಸ್ಟ್ ಟೈಮ್ ನಾನು ಈ ಥರ ಎಲ್ಲಾದ್ರೂ ಸಿಚುವೇಶನ್ ಇದ್ದಾಗ ಆ ಥರ ವಿಡಿಯೋ ಮಾಡಕ್ ಹೋಗಲ್ಲ. ಹಾಗೆ ನನಗಾಗಿರೋ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಹೇಳ್ಕೊಳ್ತಾ ಇದ್ದೀನಿ. ನೀವೇನಾದರೂ ಚಿಕ್ಕ ಮಕ್ಕಳನ್ನ ವಿಡಿಯೋದಲ್ಲಿ ತಗೊಳ್ತಿದ್ದೀನಿ ಅಂದರೆ ಸೊ ಜಾಸ್ತಿ ಈ ಥರ ಮಕ್ಳಿಗೆ ಬಟ್ಟೆ ಗಿಟ್ಟೆ ಇಲ್ಲದೆ ಎಲ್ಲ ವಿಡಿಯೋ ಮಾಡಕ್ ಹೋಗಬೇಡಿ. ಅವಾಗ ನಿಮ್ಮ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀರಾ, ಯೂಟ್ಯೂಬಿಂದ ರಿಮೂವ್ ಮಾಡಿಬಿಡ್ತಾರೆ. ಆಮೇಲೆ ಮತ್ತೆ ಆ ಥರ ಏನಾದರೂ ಇದ್ರೆ ನೀವು ಅದನ್ನೆಲ್ಲ ತೆಗೆದು ಮತ್ತೆ ಅದನ್ನ ಡಿಲೀಟ್ ಮಾಡಿ ಎಡಿಟಿಂಗ್ ಮಾಡಿ ಹಾಕೋದು ಇನ್ನೊಂದು ದೊಡ್ಡ ಕೆಲಸ, ತಲೆನೋವಾಗುತ್ತೆ. ಸೊ ನಿಮ್ಗೆ ಗೊತ್ತಾಗ್ಲಿ ಅಂತ ಅನ್ನೋದಕ್ಕೋಸ್ಕರ ಇನ್ಫಾರ್ಮೇಶನು. ಹಾಗೆ ಮತ್ತೊಂದೇನಂದ್ರೆ, ನೀವು ಲೈವ್ ಮಾಡುವಾಗ ಎಲ್ಲಾದ್ರೂ ನೀವು ಲೈವ್ ಮಾಡ್ತೀನಿ ಅಂದ್ರೆ ಮಕ್ಕಳನ್ನೆಲ್ಲ ದಯವಿಟ್ಟು ತೋರ್ಸೋಕ್ ಹೋಗ್ಬೇಡಿ, ಯಾಕಂದ್ರೆ ಸೇಮ್ ಕಮ್ಯುನಿಟಿ ಗೈಡ್ಲೈನ್ಸ್ ಬರುತ್ತೆ. ಮಕ್ಕಳನ್ನ ಲೈವ್ ಅಲ್ಲಿ ತೋರಿಸ್ಬಾರ್ದು. ಸೇಮ್ ಹಾಗಾಗಿ ಅದೇ ಥರ ಬರುತ್ತೆ. ಮಕ್ಕಳನ್ನ ನೀವು ಲೈವಲ್ಲಿ ತೋರಿಸಿದಾಗ ಅಲ್ಲಿ ಕೂಡ ನಿಮ್ಮ ಚಾನಲಿಗೆ ಸ್ಟ್ರೈಕ್ ಹಾಕ್ಬೋದು, ಹಾಗೆ ನಿಮ್ಮ ಚಾನಲ್ನ ರಿಮೂವ್ ಕೂಡ ಮಾಡ್ಬೋದು ಯೂಟ್ಯೂಬಿಂದ. ಸೊ ಇದೆರಡು ನನಗೆ ಗೊತ್ತಿರುವಂಥ ಮ್ಯಾಟರ್. ಸೊ ಇದನ್ನ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಹಾಗಾಗಿ ನಾನು ಈ ವಿಡಿಯೋನ ಇವತ್ತು ಈ ವಿಡಿಯೋದಲ್ಲಿ ಈ ಇನ್ಫಾರ್ಮೇಶನ್ನ ಹೇಳಿದ್ದೀನಿ. ಇದನ್ನ ನಿಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ, ಕೋ ಯೂಟ್ಯೂಬರ್ಸ್ ಅಥವಾ ಹೊಸದಾಗಿ ಬರೋರು ಅಥವಾ ಯಾರಾದರೂ ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲ ಅನ್ನೋರು ಈ ವಿಷಯನ ಶೇರ್ ಮಾಡಿ ನಿಮ್ಮ ಫ್ರೆ ಫ್ರೆಂಡ್ಸ್ಗೆ ಅಥವಾ ನಿಮ್ಗೆ ಯಾವುದಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ಫಾ ಪ್ಲಾಟ್ಫಾರ್ಮಲ್ಲಿ ಶೇರ್ ಮಾಡಿ. ಆದಷ್ಟು ವಿಷಯ ಗೊತ್ತಾಗ್ಬೋದು. ಸುಮ್ಮನೆ ಅವರು ಸಫರ್ ಪಡೋದು ತಪ್ಪುತ್ತಲ್ವ. ಹಾಗಾಗಿ ನನಗೆ ಗೊತ್ತಿರೋ ವಿಷಯನ ಇವತ್ತು ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡಿದೆ. ಸೊ ನಿಮಗೆಲ್ಲ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾಳೆ ವ್ಲಾಗ್ ಬರುತ್ತೆ, ಮಿಸ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಷಯ ನಿಮ್ಗೆ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ಸಣ್ಣ ಇನ್ಫಾರ್ಮೇಶನ್ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.